ಈ ಜಿಲ್ಲೆಯಲ್ಲೇ ಕೊನೆ ಜಿಲ್ಲೆ, ಹೈದರಾಬಾದ್ ಕರ್ನಾಟಕದಲ್ಲೇ ಕೊನೆ ಜಿಲ್ಲೆ ಅಂತಕ್ಕಂಥ ಹೆಸರಾಗಿರ್ತಕ್ಕಂಥದ್ದು. ಮತ್ತು ಶಿಕ್ಷಣದಲ್ಲಿ ಕೊನೆ ಸ್ಥಾನಕ್ಕೆ ಪ್ರತಿ ಸಲ ಬಂದರೂ ಕೂಡ ಇಲ್ಲಿ ಶಿಕ್ಷಕರ ಕೊರತೆ ಇದ್ದರೂ ಕೂಡ ಈಗಲೇ ಏನದ.
ಭ್ರಷ್ಟ ಅಧಿಕಾರಿಗಳನ್ನು ನಮ್ಮ ಜಿಲ್ಲೆಯಿಂದ ಓಡಿಸಿದಾಗ ಮಾತ್ರ ಈ ನಮ್ಮ ರೋಡ್ಗಳಾಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಇಂಥ ಒಂದು ಏನು ಹೊಸ ಹೊಸ ಯೋಜನೆಗಳು ನಮ್ಮ ಹಳ್ಳಿಗಳಿಗೆ ತಲುಪುವಂಥ ಕೆಲಸ ಆಗುತ್ತೆ.
ಹಾಂ, ಇದೇ ಪ್ರಯತ್ನ ಮಾಡ್ಬೇಕು ರೀ ನಮ್ಗೆ. ನಮ್ಗೆ ಹೊಟ್ಟೆ ಜೀವನ ಹೆಂಗೆ ನಡಿಬೇಕು ರೀ ನಮ್ಗೆ?
ಏನು ಮಾಡಿಕೊಡ್ಬೇಕ್ರಿ ನಮ್ಗೆ ಉಪಜೀವನ ಆಗಕ್ಕೆ.
Kalyana Karnataka ದ ಗುಳೆ ಸಮಸ್ಯೆ ಬಗ್ಗೆ ಅಧ್ಯಯನ ನಡೆಸಲು ನಮ್ಮ ತಂಡ ಮುಂದಿನ ಪ್ರಯಾಣ ಬೆಳೆಸಿದ್ದು ಗಿರಿಗಳ ನಾಡು ಯಾದಗಿರಿಗೆ. ಮೊದಲು ಕಲಬುರಗಿ ಜಿಲ್ಲೆಯಲ್ಲಿದ್ದ ಯಾದಗಿರಿಯನ್ನ 2008ರಲ್ಲಿ ಪ್ರತ್ಯೇಕ ಜಿಲ್ಲೆಯನ್ನಾಗಿ ಮಾಡಲಾಯಿತು. ಜೊತೆಗೆ ಈ ಜಿಲ್ಲೆಗೆ Yadgiri, ಶಹಾಪುರ, ಸುರಪುರ, ವಡಗೇರ, ಗುರುಮಠಕಲ್, ಹುಣಸಗಿ ಎಂದು 6 ತಾಲೂಕು ಕೇಂದ್ರಗಳನ್ನೂ ನೀಡಲಾಯಿತು. ಇಷ್ಟೆಲ್ಲ ಸಾಹಸ ಮಾಡಿ ಯಾದಗಿರಿಯನ್ನ ಜಿಲ್ಲಾಡಳಿತಕ್ಕೆ ನೀಡಿದ ಸರ್ಕಾರ ಈ ಜಿಲ್ಲೆಯನ್ನ ಅದೆಷ್ಟು ಅಭಿವೃದ್ಧಿ ಮಾಡಿದೆ ಎಂದು ನೋಡೋಣ ಬನ್ನಿ. ಇದು ಯಾದಗಿರಿ ಪಟ್ಟಣದ ಪಕ್ಕದಲ್ಲೇ ಇರುವ ಬೀರ್ನಾಳ ಗ್ರಾಮ. ಪಟ್ಟಣ ದಾಟಿ ಸೇತುವೆ ಏರಿ ಈ ಬಯಲ ನಡುವೆ ಕಾಣಸಿಗುವ ಊರೇ ಬೀರನಾಳ. ಇಲ್ಲಿರುವ ಮನೆಗಳ ಬಾಗಿಲಿಗೆ ಹೊಡೆದಿರುವ ಬೀಗ ನೋಡಿ ಯಾರೋ ಈ ಮನೆಗಳನ್ನ ಜಪ್ತಿ ಮಾಡಿದ್ದಾರೆಂದು ಊಹಿಸಬೇಡಿ. ಇದು ಮನೆಯ ಮಾಲೀಕರೇ ಹಾಕಿರುವ ಬೀಗ. ಊರಲ್ಲಿ ಕೆಲಸವಿಲ್ಲ ಎಂದು ಜಾಗ ಖಾಲಿ ಮಾಡಿ ಬೇರೆ ಊರು ಸೇರಿದ್ದಾರೆ. ಈಗ ಇಲ್ಲಿರುವ ಹಿರಿಯರು ಈಗಾಗಲೇ ಗುಳೆ ಹೋಗಿ ತಮ್ಮ ಕೆಲಸದ ಅವಧಿ ಮುಗಿಸಿ ತಮ್ಮ ಜಾಗಕ್ಕೆ ಮಕ್ಕಳು ಮತ್ತು ಸೊಸೆಯಂದಿರನ್ನ ಬಿಟ್ಟು ಬಂದಿದ್ದಾರೆ. ಒಂದರ್ಥದಲ್ಲಿ ಇವರಿಗೆ ಗುಳೆಯಿಂದ ನಿವೃತ್ತಿ ಸಿಕ್ಕಿದೆ ಅಂತಲೂ ಹೇಳ್ಬಹುದು. ಹಾಗಂತ ತಿಂಗಳಿಗೆ ಪಿಂಚಣಿ ಸಿಗುತ್ತಾ ಎಂದು ಕೇಳಬೇಡಿ. ಬನ್ನಿ, ಇವರೇನು ಹೇಳ್ತಾರೆ ನೋಡೋಣ.
ಬೆಂಗ್ಳೂರಾಗಿದ್ದೀವಿ ರೀ ಸಾರ್. ನಮ್ಮ ಮಕ್ಕಳು ಮರುಗಳು ಎಲ್ಲ ಹುಟ್ಟಾರ ಅಲ್ಲೇ ಮಾಡ್ಕೊಂತ ತಿಂದ್ಕಂತ ಅಲ್ಲೇ ಇದ್ರೆ ನಮ್ಗೆ ಈಗ ಯಾರು ಕೆಲ್ಸಕ್ಕೆ ಕರ್ಕಲ್ಲ ಏನಿಲ್ಲ. ನಾವು ಇಲ್ಲಿ ಬಂದು ಸೇರಿವ್ರಿ. ಮಕ್ಕಳು ಮೊಮ್ಮಕ್ಳು ಅಲ್ಲೇ ಆರ್ರಿ ಎಲ್ಲರು. ಕೂಲಿ ಕೆಲಸ ಮಾಡ್ತೀವಿ ರೀ, ಕಾಂಕ್ರೀಟ್ದಾಗ ಹೋಗ್ತೀವಿ. ಆಮೇಲೆ ಅದಕ್ಕೆ ಇದ್ರ ಕೆಲಸ ಮಾಡ್ತೀವಿ, ಗಾರ್ಯಾರ ಕೈಯಾಗ ಸಿಮೆಂಟ್ ಅದು ಕೊಡ್ತೀವಿ. ಹೊಟ್ಟೆ ಬದುಕಕ್ಕೆ ರೀ ಏನು ಹೊಲ ಅದ ಏನದ ನಮ್ಗೆ ಅಷ್ಟು ಮಾಡ್ಕೊಂಡ್ ತಿನ್ನೋ ದುಡ್ಕೊಂಡ್ ತಿನ್ನೋರು. ಎಲ್ಲ ದುಡಿಯೋಕೆ ಹೋಗ್ತಾರೆ. ಯಾಕೆ ಹೋಗ್ತಾರೆ ಅಂದರೆ ಏನು ಮಾಡಿಕೊಡ್ಬೇಕ್ರಿ ನಮ್ಗೆ ಉಪಜೀವನ ಆಗಕ್ಕೆ, ಕೆಲಸ ಕೊಡಬೇಕು ಮಾಡಕ್ಕೆ.
ಬೆಂಗ್ಳೂರಾಗ ಎಲ್ಲರೂ ಹೋಗ್ಯಾರ ರೀ, ಮಕ್ಕಳು, ಸೊಸೆದವರು, ಮೊಮ್ಮಕ್ಕಳು ಅಲ್ಯಾರ. ನಮ್ಮ ಮುದುಕರ್ನ ಇಲ್ಲಿ ಬಿಟ್ಟಾರ. ನಮ್ಮ ಮಾಡಕ್ಕೆ ನಮ್ಗೆ ಶಕ್ತಿ ಇಲ್ಲ, ಏನಿಲ್ಲ. ಪಂಚಾಯ್ತಿದಾಗ ಏನೋ ನಮ್ಗೆ ಸಹಾಯ ಮಾಡ್ಬೇಕು ರೀ. ನಾವು ಹೆಂಗೆ ಹೊಟ್ಟೆ ಬದುಕೋದು, ಹೆಂಗಿಲ್ಲ. ಅವ್ರು ಅಲ್ಯಾರ, ಒಬ್ಬಾಕಿನೇ ಇನ್ನು ನಾನು. ನಮ್ಗೆ ಯಾವ್ದನ ಸಹಾಯ ಮಾಡ್ಬೇಕು ರೀ ಸರ್ಕಾರಲೇಸಿ. ಸಹಾಯ ಮಾಡಿದ್ರೆ ನಾವು ಹೊಟ್ಟೆ ಬದುಕ್ತೀವಿ. ಮಕ್ಳು ಅವ್ರು ಬಿಟ್ಟು ಹೋಗ್ಯಾರ, ಮತ್ತು ನಮ್ಗೆ ಹೊಟ್ಟೆ ಜೀವನ ಹೆಂಗೆ ಮಾಡೋದು ರೀ?
ನಮ್ಗೆ ಹೊಟ್ಟಿದ ಜೀವನ ಮಾಡಕ್ಕೆ ನಮ್ಗೆ ಪೇತ್ರ ಮಾಡ್ಬೇಕು ರೀ ಸರ್ ನೀವು. ಭಾಳ ವರ್ಷ ಆಯ್ತು ರೀ, ಅವ್ರ ಲಗ್ನನೇ ಆಗಿದ್ದಿಲ್ಲ ರೀ. ಹ್ಞೂ, ಅವ್ರ ಲಗ್ನನೇ ಆಗಿದ್ದಿಲ್ಲ. ಇಲ್ಲಿ ಬೆಂಗ್ಳೂರಿಗೆ ಹೋಗಿ ದುಡ್ಕೊಂಬಂದು ಇಲ್ಲಿ ಲಗ್ನ ಮಾಡ್ಕೊಂಡು ಮತ್ತೆ ಸಾಲ ಸಮದ ಆಗ್ಯದ. ಅಲ್ಲಿ ಹೋಗಿ ಕೇಸಿ ಸಾಲ ಸಮದ ಕಟ್ತಾರೆ. ಹೊಲ ಇಲ್ಲ ಏನಿಲ್ಲ, ಇದೇ ದುಡಿಯೋದು, ಹೊಟ್ಟೆ ಬದುಕೋದು ರೀ ನಾವು. ನಮ್ಮನ್ನ ಇಲ್ಲಿ ಬಿಟ್ಟಾರ್ರಿ ನಮ್ಮನ್ನು. ನಾವು ಎಲ್ಲೇನ ಕೂಲಿ ನಾಲಿ ಹೋಗೋದು, ಅದು ಮಾಡೋದಾಗಲಿಲ್ಲ ಅಂದ್ರೆ ಮನ್ಯಾಗಿರೋದು. ಏನು ಸರ್ಕಾರ ಲೇಸಿ ಇಷ್ಟು ಸಹಾಯ ಮಾಡಿದ್ರೆ ನಮ್ಗೆ ಹೊಟ್ಟೆ ಜೀವನ ಆತದ ರೀ ಸರ್. ಹಾಂ, ಇದೇ ಪ್ರಯತ್ನ ಮಾಡ್ಬೇಕು ರೀ ನಮ್ಗೆ. ನಮ್ಗೆ ಹೊಟ್ಟೆ ಜೀವನ ಹೆಂಗೆ ನಡಿಬೇಕು ರೀ ನಮ್ಗೆ.
ದುರ್ನಾತ ಬೀರುತ್ತಿರುವ ಬೀರನಾಳ, ರಸ್ತೆ ಇಲ್ಲದೆ ಪರದಾಡುತ್ತಿರುವ ಬೀರನಾಳ. ಬೀರನಾಳ ಗ್ರಾಮ ಎಂದ ತಕ್ಷಣ ನಿಮಗೆ ಮಾಧ್ಯಮಗಳಲ್ಲಿ ಬರುವ ತಲೆಬರಹಗಳೇ ಹೀಗೆ. ಕಳೆದ ಬಾರಿ VarthaBharati ಪತ್ರಿಕೆ ಹಾಗೂ ಯೂಟ್ಯೂಬ್ ಚಾನೆಲ್ನಲ್ಲಿ ಇಲ್ಲಿನ ರಸ್ತೆ ಅವ್ಯವಸ್ಥೆ ಬಗ್ಗೆ ವರದಿ ಮಾಡಿದ ಬೆನ್ನಲ್ಲೇ ಮುಖ್ಯಮಂತ್ರಿಗಳ ಕಚೇರಿಯಿಂದ ತಕ್ಷಣ ಪ್ರತಿಕ್ರಿಯೆ ಬಂದಿತ್ತು. ನಂತರ ಎಚ್ಚೆತ್ತ ಸ್ಥಳೀಯ ಅಧಿಕಾರಿಗಳು ಯಾದಗಿರಿಯಿಂದ ಬೀರನಾಳ ಗ್ರಾಮಕ್ಕೆ ಹೋಗುವ ರಸ್ತೆಯ ಮರುನಿರ್ಮಾಣ ಕಾರ್ಯಕ್ಕೆ ಚಾಲನೆ ನೀಡಿದ್ದಾರೆ. ಇದೇ ರೀತಿ ಇಲ್ಲಿನ ನಿರುದ್ಯೋಗ ಹಾಗೂ ಗುಳೆ ಸಮಸ್ಯೆಗೂ ಸರ್ಕಾರ ಯೋಜನೆ ತರಬಹುದು ಎಂಬ ನಿರೀಕ್ಷೆಯಲ್ಲಿದ್ದಾರೆ ಇಲ್ಲಿನ ಜನ.
Yadgiri ಜಿಲ್ಲೆಯಾಗ 15 ವರ್ಷ ಆಯಿತು. ಈ ಜಿಲ್ಲೆಯಲ್ಲಿ 4 ತಾಲೂಕುಗಳಿದ್ವು. ಇವಾಗ ಮತ್ತೆ 2 ತಾಲೂಕು ಹೆಚ್ಚುವರಿಯಾಗಿ ಮಾಡಿಕೇಸಿ ಇವತ್ತು ಈ ಜಿಲ್ಲೆಯಲ್ಲಿ 6 ತಾಲೂಕುಗಳನ್ನು ವಿಂಗಡಣೆ ಆಗಿದ್ದು, ಇದರಲ್ಲಿ ಏನದಂದ್ರೆ 4 ಶಾಸಕರು ಬರ್ತಾರೆ, 4 ಮತಕ್ಷೇತ್ರ ಬರ್ತಾವೆ. ಇಬ್ಬರು MPಗೆ ರಾಯಚೂರು ಮತ್ತು ಗುಲ್ಬರ್ಗ 2 ಕಡೆಗೆ ಈ ಕ್ಷೇತ್ರ ಜಿಲ್ಲೆಯಲ್ಲಿರ್ತಕ್ಕಂಥ ಅರ್ಧ 2 ಕ್ಷೇತ್ರ MPಗೆ ರಾಯಚೂರಿಗೆ ಹೋಗ್ತಾವೆ, 2 ಕ್ಷೇತ್ರ ಏನದಂದ್ರೆ ಇವಾಗ ಗುಲ್ಬರ್ಗ ಹೋಗ್ತಕ್ಕಂಥದ್ದು. ಈ ಜಿಲ್ಲೆಯಲ್ಲಿ ಸಾಕಷ್ಟು ಜನ ಕಡುಬಡವರು, ಕೂಲಿ ಕಾರ್ಮಿಕರೇ ಜಾಸ್ತಿ ಇರ್ತಕ್ಕಂಥದ್ದು. ಈ ಜಿಲ್ಲೆಯಲ್ಲಿ ಕೊನೆ ಜಿಲ್ಲೆ, ಹೈದರಾಬಾದ್ ಕರ್ನಾಟಕದಲ್ಲೇ ಕೊನೆ ಜಿಲ್ಲೆ ಅಂತಕ್ಕಂಥ ಹೆಸರಾಗಿರ್ತಕ್ಕಂಥದ್ದು. ಮತ್ತು ಶಿಕ್ಷಣದಲ್ಲಿ ಕೊನೆ ಸ್ಥಾನಕ್ಕೆ ಪ್ರತಿ ಸಲ ಬಂದರೂ ಕೂಡ ಇಲ್ಲಿ ಶಿಕ್ಷಕರ ಕೊರತೆ ಇದ್ದರೂ ಕೂಡ ಈಗಲೇ ಏನದ ರಾಜ್ಯ ಸರ್ಕಾರ ಮತ್ತು ಈ ಭಾಗದ ಜನಪ್ರತಿನಿಧಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಶಿಕ್ಷಣದಲ್ಲಿ ಕೊನೆ ಸ್ಥಾನಕ್ಕೆ ಬರ್ತಕ್ಕಂಥದ್ದು. ಪ್ರತಿ ಸಲ ನೋಡಿದರೆ ಕೊನೆ ಜಿಲ್ಲೆ ಕೊನೆ, ಇಲ್ಲಿ ಶಿಕ್ಷಣದಲ್ಲಿ ಬಹಳಷ್ಟು ಹಿಂದೆ ಉಳಿದಿರ್ತಕ್ಕಂಥ ಜಿಲ್ಲೆ. ಮೂಲಭೂತ ಸೌಕರ್ಯದಲ್ಲಿ ಹಿಂದುಳಿದಾರ ಅಂದ್ರೆ ತಪ್ಪಾಗೋದಿಲ್ಲ. ಸಾಕಷ್ಟು ಕೆಲವು ಹಳ್ಳಿಗಳಿಗೆ ಇನ್ನೂ ಕೆಲವು ಕಡೆಗೆ ಬಸ್ಸಿನ ಸೌಕರ್ಯನೇ ಇಲ್ಲ.
ಪ್ರತಿ ಬಾರಿಯೂ ರಾಜ್ಯದಲ್ಲಿ ಹಿಂದುಳಿದ ಜಿಲ್ಲೆಗಳು ಎಂದು ಬಂದಾಗ Yadgiri ಮೊದಲ ಸ್ಥಾನದಲ್ಲಿರುತ್ತೆ. ಶೈಕ್ಷಣಿಕ ಸಾಧನೆಗಳ ಫಲಿತಾಂಶಗಳನ್ನು ನೋಡುವಾಗ ಕೊನೆಯ ಸ್ಥಾನ ಗಳಿಸಿರುತ್ತೆ. ಶೈಕ್ಷಣಿಕ ಮೂಲಭೂತ ವಿಚಾರಗಳಲ್ಲಿ ಅಷ್ಟೇ ಅಲ್ಲದೆ ಸಾಮಾಜಿಕವಾಗಿಯೂ ಈ ಜಿಲ್ಲೆ ಇನ್ನೂ ಹಿಂದುಳಿದಿದೆ. ಅಸಮಾನತೆ, ಅಸ್ಪೃಶ್ಯತೆ ಹಾಗೂ ಜಾತಿ ತಾರತಮ್ಯಗಳು ಇನ್ನೂ ಇಲ್ಲಿ ಜೀವಂತವಾಗಿದೆ. ಕದ್ದು ಮುಚ್ಚಿ ಬಾಲ್ಯ ವಿವಾಹಗಳು ನಡೆಯುತ್ತಿವೆ. ಈ ಜಿಲ್ಲೆ ಇಷ್ಟೊಂದು ಹಿಂದುಳಿಯಲು ಇಲ್ಲಿನ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳೇ ಕಾರಣ ಎಂದು ಇಲ್ಲಿನ ಭ್ರಷ್ಟ ಅಧಿಕಾರಿಗಳನ್ನು ಓಡಿಸಿದರೆ ನಮ್ಮ ಜಿಲ್ಲೆ ಮುಂದುವರೆದ ಜಿಲ್ಲೆಗಳ ಪಟ್ಟಿಯಲ್ಲಿ ಸೇರಬಹುದು ಎಂಬುದು ಇಲ್ಲಿನವರ ಅಭಿಪ್ರಾಯ.
ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಇವತ್ತು ಈ ಜಿಲ್ಲೆ ಆಗೋದಕ್ಕಿಂತ ಮುಂಚೆ ಇರುವಂಥ ಅಧಿಕಾರಿಗಳು ಪ್ರಸ್ತುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಲ್ಯಾಂಡ್ ಆರ್ಮಿ ಆಗಿರ್ಬೋದು, PWD ಆಗಿರ್ಬೋದು, ನಿರ್ಮಿತಿ ಕೇಂದ್ರ ಆಗಿರ್ಬೋದು, ಸುಮಾರು ಇಲಾಖೆಗಳು ಏನಿವತ್ತು ಹಳ್ಳಿಗಳನ್ನು ಡೆವಲಪ್ಮೆಂಟ್ ಮಾಡುವಂಥದ್ದು, ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಗಳಾಗಿರ್ಬೋದು, ಇಂಥ ಇಲಾಖೆಗಳಲ್ಲಿ ರಾಜಕಾರಣಿಗಳನ್ನು ಇಟ್ಕೊಂಡು ಸುಮಾರು ವರ್ಷಗಳಿಂದ ಒಬ್ಬೊಬ್ಬ ಅಧಿಕಾರಿ, ಇವತ್ತು ಉದಾಹರಣೆಗೆ ಲ್ಯಾಂಡ್ ಆರ್ಮಿಯಲ್ಲಿ ನೋಡಬೇಕು, ಒಬ್ಬ ಅಧಿಕಾರಿ ಮೇನ್ ಪೋಸ್ಟಲ್ಲಿ 20-20 ವರ್ಷ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಅಧಿಕಾರಿಗಳು ಬಂದಿರುವಂಥ ಸರ್ಕಾರದ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡು ನಮ್ಮ ಜಿಲ್ಲೆಯಲ್ಲಿ ಆಗಿರ್ಬೋದು, ಹಳ್ಳಿಗಳಾಗಿರ್ಬೋದು, ಯಾವುದೇ ರಸ್ತೆಗಳಾಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆಗಳಾಗಿರ್ಬೋದು, ಪಂಚಾಯತಿಯಿಂದ ಬರುವಂಥ ಅನುದಾನಗಳಾಗಿರ್ಬೋದು, ಯಾವುದೇ ಡೆವಲಪ್ಮೆಂಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಜಿಲ್ಲೆಗೆ ವಿಶೇಷ ಅಧಿಕಾರಿಗಳಾಗಿ ತನಿಖೆ ಮಾಡಿ ಇಲ್ಲಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಿರುವಂಥ ಭ್ರಷ್ಟ ಅಧಿಕಾರಿಗಳನ್ನು ನಮ್ಮ ಜಿಲ್ಲೆಯಿಂದ ಓಡಿಸಿದಾಗ ಮಾತ್ರ ಈ ನಮ್ಮ ರೋಡ್ಗಳಾಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಇಂಥ ಒಂದು ಏನು ಹೊಸ ಹೊಸ ಯೋಜನೆಗಳು ನಮ್ಮ ಹಳ್ಳಿಗಳಿಗೆ ತಲುಪುವಂಥ ಕೆಲಸ ಆಗುತ್ತೆ.
ಎರಡೆರಡು ಸಂಸದರನ್ನ ಹೊಂದಿರುವ Yadgiri ಜಿಲ್ಲೆಯ ಅವಸ್ಥೆ ಹೀಗೆಂದರೆ ಜನ ಇನ್ಯಾರನ್ನು ಪ್ರಶ್ನೆ ಮಾಡಬೇಕು? ತಮ್ಮ ಜವಾಬ್ದಾರಿಗಳನ್ನು ಮರೆತು ಗೂಟದ ಕಾರಿನಲ್ಲಿ ಸುತ್ತಾಡುವ ಜನಪ್ರತಿನಿಧಿಗಳಿಗೆ ಮತ್ತೆ ನೆನಪಿಸಬೇಕಾಗಿದೆ ತಾವು ಪಡೆದ ಮತದ ಮೌಲ್ಯ ಏನು ಎಂಬುದನ್ನ. ಯಾದಗಿರಿಗೆ ಈಗಷ್ಟೇ ಪ್ರವೇಶ ಪಡೆದಿದ್ದೇವೆ. ಇಲ್ಲಿನ ಕರ್ಮಕಾಂಡಗಳನ್ನು ಬಯಲಿಗೆಳೆಯುವ ಇನ್ನಷ್ಟು ಸರಣಿಗಳು ನಮ್ಮಲ್ಲಿವೆ. ಇಲ್ಲಿ ಪ್ರತಿ ಗಂಟೆಗೆ ಅದೆಷ್ಟು ಮಂದಿ ಗುಳೆ ಹೋಗ್ತಾರೆ ಎಂಬುದನ್ನು ಸಾಕ್ಷಿ ಸಮೇತವಾಗಿ ನಿಮ್ಮ ಮುಂದೆ ತೋರಿಸ್ತೀವಿ. ತಪ್ಪದೇ ನೋಡಿ ಮುಂದಿನ ಸಂಚಿಕೆಯಲ್ಲಿ. Kalyana Karnataka ದ ಮೂಲೆ ಮೂಲೆಯ ಜನರ ಧ್ವನಿಯಾಗುತ್ತಿದೆ VarthaBharati. ನೀವಿನ್ನೂ Varthabharati YouTube channel subscribe ಮಾಡಿಲ್ಲ ಎಂದಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಪಕ್ಕದ ಬೆಲ್ ಐಕನ್ ಒತ್ತಿ ಈ ನಿಮ್ಮ ಮಾಧ್ಯಮವನ್ನ ಬೆಂಬಲಿಸಿ ಪ್ರೋತ್ಸಾಹಿಸಿ. ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನೀವು ಹೀಗೆ ಮಾಡಿದಾಗ ನಿಮ್ಮ ಸಮಸ್ಯೆಗಳ ಈ ವಿಡಿಯೋ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲಿದೆ. ಧನ್ಯವಾದಗಳು.